For more Kambala updates, please subscribe to the channel.
ಬೋಳದಗುತ್ತು ಸತೀಶ್ ಶೆಟ್ನ ಒಂಜಿ ನಂಬರ್ದಲ್ಲಿ ಬುಧಬಾರೆ ಕರೆಕ್ಟ್. ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ನಲ್ಲಿ ಕಾಂತಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ 11:75, 12:27. ಕಕ್ಕೆಬದವ ಪೆರ್ಂಗಾಲ್ ಬಾಬು ತನಿಯಪ್ಪ ಗೌಡನಲ್ಲೂ ಕಾಂತಬಾರೆ ಕರೆಕ್ಟ್. ಹಂಡೇಲು ಕೊಪ್ಪಲ ಶುಭಕರ ಸುಜಿತ್ ಪೂಜಾರಿಯಲ್ಲೂ ಬುಧಾಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ ಕಕ್ಕೆಬದವ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ್ನ 12:07, 12:89. ನಾರೆ ನಡಿಗುತ್ತು ರಚನಾ ನಾಯ್ಕರ್ನಲ್ಲೂ ಬುಧಬಾರೆ ಕರೆಕ್ಟ್. ಕಟೀಲು ಕೊಡೆತೂರು ಕಿಲ್ಲ ಚಿಲತ ಪ್ರಸಾದ್ ಶೆಟ್ನ ರಡ್ಡನ ಮಧ್ಯಲ್ಲೂ ಕಾಂತಬಾರೆ ಕರೆಕ್ಟ್. ಬುಧಬಾರೆ ಕರೆತ್ತ, ಬುಧಬಾರೆ ಕರೆತ್ತ ನಾರ್ಯ ನಡಿಗುತ್ತು ರಚನಾ ನಾಯ್ಕರ್ನ 11:91, 11:97. ಕೋಟ ಬಂಡರು ಪಡುಕರೆ ದಿವಂಗತ ಶೀನಾ ಪೂಜಾರ್ನ ಇಲ್ಲದೇ ಇರಲು ಕಾಂತಬಾರೆ ಕರೆಕ್ಟ್. ಬುಧಬಾರ ಕರೆತ್ತ, ಬುಧಬಾರ ಕರೆತ್ತ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ರಡ್ನೇ ನಂಬರ್ದ 11:80, 12:77. ಬೆಳುವಾಯಿ ಕಂಡಿಗೆ ಬಾಳಿಕೆ ಮನೆ ರತ್ನಾಕರ್ ಶೆಟ್ನರ್ಲು ಕಾಂತಬಾರೆ ಕರೆಕ್ಟ್. ಬೋಳಗುತ್ತು ಸತೀಶ್ ಶೆಟ್ನ ಮೂಜಿ ನಂಬರ್ ಬುಧಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ ಬೆಳುವಾಯಿ ಕಂಡಿಗೆ ಬಾಳಿಕೆ ಮನೆ ರತ್ನಾಕರ್ ಶೆಟ್ರನ 12:07, 12:22. ಸುರತ್ಕಲ್ ಕಂಡಿಗೆ ಕುಸುಮಾಕರ ಸುವರ್ಣರ್ಲು ಬುಧಬಾರೆ ಕರೆಕ್ಟ್. ಮಾಳ ಆನಂದಲೆ ದಿನೇಶ್ ಶೆಟ್ರಲು ಕಾಂತಬಾರೆ ಕರೆಕ್ಟ್. ಕಾಂತಬಾರೆ ಕರೆತ್ತ, ಕಾಂತಬಾರೆ ಕರೆತ್ತ ಮಾಳ ಆನಂದನಲಿಯ ದಿನೇಶ್ ಶೆಟ್ಟನ 11:72, 12:26.
ಕಾಂತಬಾರೆ ಕರಿತ, ಕಾಂತಬಾರೆ ಕರಿತ ನೂಜುಪಾಡಿ ಚಂದ್ರಶೇಖರ್ ಹೊಳ್ಳೇರ್ನ 12:33, 12:66. ಬೋಳಗುತ್ತು ಸತೀಶ್ ಶೆಟ್ಟರ್ ಅಡ್ಡ ನಂಬರ್ ಕಾಂತಬಾರೆ ಕರೆಕ್ಟ್. ಮಾಣಿ ಹರೀಶ್ ಶೆಟ್ಟರ ಒಂಜಿನ ನಂಬರ್ ಬುಧಬಾರೆ ಕರೆಕ್ಟ್. ಬುಧಬಾರ ಕರೆತ್ತ, ಬುಧಬಾರ ಕರೆತ್ತ ಮಾಣಿ ಹರೀಶ್ ಶೆಟ್ಟನ ಒಂಜಿನ ನಂಬರ್ದ 11:95, 12:41.